ಅಲ್ಲ, ಇದು ಯಾಕಮ್ಮ ಮಾಯ ಅಳಿ ಅಂದ್ರೆ ಹಿಂಗೆ ಹೇಳ್ಬಿಟ್ರು? ಅಲ್ಲ, ನಿನ್ನೂ ತವ್ರ ಮನೆಗೆ ಕರ್ಕೊಂಡು ಹೋಗತ್ತೆ, ನಾನು ಬಂದು ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅಲ್ಲೇ ಇ- ಇದ್ದಿದ್ರೆ ಆಗ್ತಿತ್ತಪ್ಪ, ನಾವ್ ಅಲ್ಲೇ ಇರ್ತಿದ್ವಿ ಅವ್ರು ನಿಮ್ಮ ಮನೆಗೇನೆ ಅಲ್ವಾ? ಯಾಕೆ ಹಿಂಗ್ ಕಳಿಸ್ಬಿಟ್ರು? ಆ ಅಯ್ಯೋ, ಯಾಕಂದ್ರೆ ಅಮ್ಮ, ಇನ್ಕಮ್ ಟ್ಯಾಕ್ಸ್ನರೇನೋ ರೈಡ್ ಮಾಡ್ತಾರಂತೆ ಆ ಮನೇನ. ಅದಕ್ಕೆ ಎಲ್ಲನ ಒಡವೆನೆಲ್ಲ ಇಸ್ಕೊಂಡು ಅವರು ಎಲ್ಲ ಸೇಫ್ಟಿಯಾಗಿ ಇಡ್ತಾರಂತೆ. ಸುಮ್ಮನಿರು, ನಂದು ನಿಂದು ಎಲ್ಲನ. ಹಾ, ಈಗ ನಾವು ತವ್ರ ಮನೇಲಿರೋಣ, ಅವ್ರು ಬಂದು ಆಮೇಲೆ ವೀಸಾ ಪಾಸ್ಪೋರ್ಟು ಎಲ್ಲ ಮಾಡಿಸಿ ಕರ್ಕೊಂಡು ಹೋಗ್ತಾರಂತೆ. ಹಾ, ಸುಮ್ಮನ್ ಬಾ, ನೀನೇನ್ ಸುಮ್ಮನೆ ಅನುಮಾನ ಪಡಕ್ ಹೋಗ್ಬೇಡ ಅವ್ರ ಮೇಲೆ. ಹಾ, ಅವ್ರ ಅಂತವ್ರಲ್ಲ. ಆದ್ರೂನು ಮಾಯ, ನಮ್ಗೆ ಒಂದ್ ಕಾರ್ನಾಗಾದ್ರೂ ಕಳಿಸ್ಬೇಕಾಗಿತ್ತು. ಹ್ಮ್ ಈಗ ಇಲ್ಲಿ ಯಾರಾದ್ರೂ ನಾನು ಹಿಂಗೆ ಈ ಬ್ಯಾಗ್ನ ತಲೆ ಮೇಲೆ ಕೊತ್ಕೊಂಡು ಹೋಗೋದ್ ನೋಡಿದ್ರೆ ಎಷ್ಟು ಆಡ್ಕೊಂತಾರೆ ಗೊತ್ತಾ? ಆ ಅಮೇರಿಕಾಳಿಯ ಅಮೇರಿಕಾಳಿಯ ಅಂತ ಅಂತೀಯ, ಒಂದ್ ಕಾರ್ನಾಗ ಬಂದಿಲ್ಲ, ನಡ್ಕೊಂಡ್ ಬರ್ತೀರಾ ಬ್ಯಾಗ್ ತಲೆ ಮೇಲೆ ಕೊತ್ಕೊಂಡು ಅಂತನ. ಹಾ, ಅದಕ್ಕೆ ನನಗೆ ಬೇಜಾರು. ಹ್ಮ್ ಹೋಗು, ಒಂದ್ ಕಾರ್ನಾದ್ರೂ ಕೇಳಮ್ಮ ಅಂತಂದ್ರೆ ಹ್ಮ್ ನೀ ಅದನ್ನೂ ಕೇಳಲಿಲ್ಲ. ಅಯ್ಯೋ ಅಮ್ಮ, ನಾನು ಹಂಗಂದೆ ಒಂದ್ ಕಾರ್ನಾದ್ರೂ ಕಳಿಸ್ರಿ ನಮ್ಮಿಬ್ರು ಊರಿಗೆ ಹೋಗಕ್ಕೆ ಅಂತನ. ಅದಕ್ಕೆ ಕಾರ್ ಇವಾಗಿಲ್ಲ, ಎಲ್ಲ ಹೋಗಿದೆ, ಆ, ಈಗ ಅರ್ಜೆಂಟ್ ಬಸ್ಸಿಗೆ ಹೋಗ್ರಿ ಅಂತ ಹೇಳಿದ್ರು. ನಾನು ಏನ್ ಮಾಡೋಣ ಹೇಳಮ್ಮ? ಹಾ ಹ್ಮ್ ಅದಕ್ಕೆ ಅವ್ರ ಮಾತಿಗೆ ವಿರುದ್ಧ ಆಡಕ್ಕಾಗ್ದಲೇನೆ ಸುಮ್ಮನೆ ಬಂದೆ ಅತ್ತೆ ಬಸ್ಸಿಗೆ, ಬಾ ಹೋಗೋಣ ಅಂತನ. ಹ್ಮ್, ಬಾ, ಈಗೇನು ಆಗಿಲ್ಲ, ಬಂದು ಕರ್ಕೊಂಡು ಹೋಗ್ತಾರೆ ಇನ್ನೊಂದು ವಾರ ಬಿಟ್ಟು. ಏನೋ ಅಮ್ಮ, ನನಗಂತೂ ಬೇಜಾರಾಯ್ತು. ಅಲ್ಲೇ ಇರ್ತೀವಿ ನಾವು ಫಾರಿನ್ಗೆ ಹೋಗತಕನ ಅಂತ ನಾನು ಅನ್ಕೊಂಡಿದ್ವಿ. ಅಷ್ಟು ದೊಡ್ಡ ಮನೆಗೆ ನಾನು ನೀನು ಇಬ್ಬರೇ ಇರ್ಬೋದು. ಅಳಿಯಂದ್ರು ಪಾಸ್ಪೋರ್ಟು ವೀಸಾ ಯಾತೆತ್ತೋ ಮಾಡ್ಸಕ್ ಹೋಗ್ತಾರೆ, ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಎಷ್ಟು ಆಸೆಗಿದ್ದೆ. ಅಲ್ಲ, ಅವ್ರ ಅಪ್ಪ ಅಮ್ಮನು ಓದೋರು ಬರ್ಲೇ ಇಲ್ವಲ್ಲಮ್ಮ, ಏನೋ ಮಂದವ್ರಿಗೋ ಎಲ್ಗೋ ಹೋಗ್ತೀವಿ ಅಂತ ಹೋದ್ರು. ಹಾ, ಅಯ್ಯೋ, ಅವರು ಅಲ್ಲೆಲ್ಲ ಅವ್ರ ಮಗಳು ನಾನು ನೋಡಕ್ ಹೋದ್ರಂತೆ ಹಂಗೇನೆ. ಹ್ಮ್ ಅದಕ್ಕೆ ಬಂದಿಲ್ಲ. ಫೋನ್ ಮಾಡಿದ್ರು ಅವರು ಮನೆಯವರು, ಅವರೇ ಮಾತಾಡಿದ್ರು. ಅದಕ್ಕೆ ಆ, ಮನೇಲಿ ಅವ್ರ ಮಗಳ ಮನೆಗಿದ್ದು ಎರಡು ದಿವಸ ಆಮೇಲೆ ಬರ್ತಾರೆ ಅಂತ ಹೇಳಿದ್ರು ಕಣಮ್ಮ. ಹ್ಮ್ ನೀನೇನ್ ಚಿಂತೆ ಮಾಡ್ಬೇಡ, ಬಾರಮ್ಮ. ಓ, ಇದೇನೇ ಲಸ್ಮಕ್ಕ? ಅಲ್ಲ, ನಾವ್ ಹಂಗೇನೆ ಅಳಿಯಂದ್ರ ಮನೆಗೆ ಹೋಗಿ ಫಾರಿನ್ ಹೋಗ್ತೀವಿ, ಅಮೆರಿಕಕ್ಕೆ ಹೋಗ್ತೀವಿ, ಮತ್ತೆ ಹಳ್ಳಿಗೆ ಬರಲ್ಲ ನಾನು, ಅಮೆರಿಕ ನೋಡ್ಕೊಂಡೇ ಬರೋದು, ಇನ್ನೂ ಒಂದು ತಿಂಗಳಾಗುತ್ತೆ ಬರೋದು ಅಂತ ಹೇಳ್ತಿದ್ಲು ಜಯಮ್ಮ. ಈಗ ನೋಡಿದ್ರೆ ಅಲ್ಲೇನೆ ಬ್ಯಾಗ್ ಸಮೇತ ಮಗಳನ್ನು ಕರ್ಕೊಂಡು ಬಂದೇ ಬಿಟ್ಟವಳೆ ಊರಿಗೆ. ಯಾಕನ, ಏನೈತೆ, ಅಮೆರಿಕಕ್ಕೆ ಹೋಗ್ಲಿಲ್ವಾ? ಏನಾಯ್ತೋ ಏನೋ, ಬಾ ಜಯಮ್ಮನ್ನೇ ಕೇಳೋಣ, ಅವಳನ್ನೇ ಕೇಳಿದ್ರೆ ಗೊತ್ತಾಗುತ್ತೆ. ಹಾ, ಅವನೇ ನಿಜವಾದ ಅಮೆರಿಕ ಹುಡುಗನೋ ಅಥವಾ ಏನ್ ಸುಳ್ಳು ಸುಳ್ಳು ಹೇಳಿನೋ ಯಾರಿಗ್ ಗೊತ್ತು. ಹಾ, ಯಾಕೋ ಇವರು ಸಪ್ಪಗ್ ಬರ್ತಾ ಇದಾರೆ, ಮಗಳೂನು ತಾಯಿನೂ. ಬಾ ಕೇಳೋಣ ಏನಾಯ್ತು ಅಳಿಯಂದ್ರ ಮನೆಗೆ ಅಂತ. ನಮಸ್ಕಾರ ಕಣಮ್ಮ, ಅಮೆರಿಕ ಸೊಸೆ ಜಯಮ್ಮ. ಏನಮ್ಮ ಅಮೆರಿಕ ಅತ್ತೆ, ಅಮೆರಿಕ ಅಳಿಯ, ಆ ಯಾಕೆ ಹಿಂಗ್ ಬ್ಯಾಗ್ ತಲೆ ಮೇಲೆ ಕೊತ್ಕೊಂಡ್ ಬರ್ತಾ ಇದ್ದೀರಾ ಊರ್ ಕಡೆಗೆ? ಯಾಕನ, ಏನಾಯ್ತು ಜಯಮ್ಮ? ಏನಕ್ಕ ಹಿಂಗ್ ಕೇಳ್ತಾ ಇದ್ದೀರಾ? ಆಹಾ, ಅದು ನಮ್ಮ ಯಜಮಾನ್ರು ಇನ್ನು ಅದೇನೋ ವೀಸಾ ಪಾಸ್ಪೋರ್ಟ್ ಎಲ್ಲನ ರೆಡಿ ಮಾಡಿಸ್ತಾರಂತೆ. ಅದಕ್ಕೆ ಅಲ್ಲಿವರೆಗೂ ನಿಮ್ಮ ಮನೇಲೇ ಇರ್ರಿ, ಇಲ್ಲಿದ್ರೆ ನಿಮಗೆ ಬೇಜಾರಾಗುತ್ತೆ, ಮನೆ ಕೆಲಸದವರು ಎಲ್ಲನ ಸುಮ್ಮನೆ ಅವರು ಮನೆ ನೋಡ್ಕೊಂಡಿರ್ತಾರೆ, ನಿಮ್ಗೂ ಬೇಜಾರಾಗುತ್ತೆ, ನಾನು ಇರಲ್ಲ, ನಮ್ಮ ಅಪ್ಪ ಅಮ್ಮನೂ ಊರಿಗೆ ಹೋಗಿದ್ದಾರೆ, ನಿನ್ ತವ್ರ ಮನೆಗೆ ಹೋಗು ಮಾಯ ಅಂತ ಹೇಳಿದ್ರು ನನ್ನ ಗಂಡ. ಅದಕ್ಕೆ ನಮ್ಮ ಅಮ್ಮನ ಕರ್ಕೊಂಡು ನಾನು ನಮ್ಮ ಮನೆಗೆ ಬಂದೆ. ಹಾ, ಇನ್ನೊಂದು ವಾರ ಬಿಟ್ಟು ಬರ್ತಾರೆ ನಮ್ಮ ಯಜಮಾನ್ರು, ಅಮೇರಿಕಾಕ್ಕೆ ಕರ್ಕೊಂಡು ಹೋಗ್ತಾರೆ. ಹ್ಮ್ ಓ ಹೌದಾ?
ಅಯ್ಯೋ ಜಯಮ್ಮ ಅಂತ ಅಮೇರಿಕಕ್ಕೆ ಹೋಗ್ತೀನಿ ಅಮೇರಿಕಕ್ಕೆ ಹೋಗ್ತೀನಿ ಅಂತ ಹೇಳ್ಕೊಂಡಿದ್ದು ಹೇಳ್ಕೊಂಡಿದ್ದೆ. ಹ್ಞೂ, ನಾನು ಅಳಿಯನ ಮನೆಗೆ ಹೋಗಿ ಹಂಗೆ ಹೋಗ್ಬಿಡ್ತೀನಿ, ನನ್ನ ಅಳಿಯ ಹಂಗೆ ಕರ್ಕೊಂಡು ಹೋಗ್ತಾನೆ, ಮತ್ತೆ ಈ ಊರಿಗೆ ಯಾವಾಗ ಬರ್ತೀನೋ ಏನೋ ಗೊತ್ತಿಲ್ಲ ಅಂತ ಹೇಳ್ಕೊಂತಿದ್ಲು. ಹಾ, ಈಗ ನೋಡಿದ್ರೆ ಬ್ಯಾಗ್ ತಲೆ ಮೇಲೆ ಕೊತ್ಕೊಂಡು ಅದು ಬಸ್ನಾಗೆ ಬಂದಿರೋದು. ಏನೇ ಜಯಮ್ಮ ನಿನ್ನ ಅವಸ್ಥೆ ನೋಡಿದ್ರೆ ನಗು ಬರಂಗೈತಲ್ಲೇ. ಆ ಏ ಭಾಗ್ಯಮ್ಮ, ನಿನಗೆ ತಲೆಗೆ ಒಂದೀಟು ಬುದ್ಧಿನೇ ಇಲ್ಲ. ಹಾ, ಬುದ್ಧಿ ಇದ್ದಿದ್ರೆ ನೀನ್ ಯಾಕೆ ಹಿಂಗ್ ಮಾತಾಡ್ತಿದ್ದೆ? ನನ್ನ ಮಗಳು ಹೇಳಿಳು ತಾನೆ, ನಾವ್ ಯಾಕೆ ಹಿಂಗ್ ಬಂದ್ವಿ ಅಂತಾನ. ಹಾ, ನಮ್ಮ ಅಳಿಯ ಅದೇ ಹೇಳಿದ್ರಲ್ಲ, ವೀಸಾ ಪಾಸ್ಪೋರ್ಟು ಅದೆಲ್ಲ ರೆಡಿ ಮಾಡ್ಸ್ಕೊಂಬರಕ್ಕೆ ಹೋಗವ್ರೆ, ಇನ್ನೂ ಒಂದ್ ವಾರ ಬೇಕಂತೆ ಬರಕ್ಕೆ. ಅದೆಲ್ಲ ಬಂದ್ಮೇಲೆ ನಾವು ಹೋಗ್ತೀವಿ. ಅಲ್ಲಿವರೆಗೂ ಅಲ್ಲಿ ದೊಡ್ಡ ಮನೆ ಅಲ್ವಾ, ನಮ್ಗೆ ಅಲ್ಲಿರಕ್ಕೆ ಭಯ ಆಗುತ್ತೆ ಅಂತನ. ನಾವಿಬ್ರೇ ಹೆಣ್ಮಕ್ಳಲ್ವಾ, ಮನೆ ಕೆಲಸದವ್ರು ಇರ್ತಾರೆ, ಯಾಕೆ ಬೇಕು ಸುಮ್ನೆ ಅಂತ ಹೇಳಿ ನಮ್ಮನ್ನ ನಿಮ್ಮ ಮನೆಗೆ ಹೋಗ್ರಿ ಅಂತ ಕಳ್ಸಿದ್ರು ನಮ್ಮ ಅಳಿಯ ಅಂದ್ರು. ಹಾ, ಇನ್ನೊಂದ್ ವಾರ ಆದ್ಮೇಲೆ ಹೋಗ್ತೀವಿ. ಹಾ, ನೀವು ಇಲ್ಲಿ ಅಲ್ಕಿಸ್ಕೊಂಬಕ್ ಬರ್ಬೇಡ್ರಿ, ವಾಪಸ್ ಬಂದ್ರಲ್ಲ ಹೋಗ್ತೀವಿ ಅಂತ ಅಂದರು ಅಂತಾನೆ. ಹಾ, ಅದಕ್ಕೆ ಏನೇನೋ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇದೆ, ನಿಮ್ಮಂತ ಹಳ್ಳಿ ಗುಗ್ಗುಗಳಿಗೆ ಏನ್ ಗೊತ್ತಿರುತ್ತೆ. ಹಾ, ಎಂದಾದ್ರೂ ಅಮೇರಿಕಾ ಅಮೇರಿಕಾ ಅಂತ ಹೇಳಿ ಫಾರಿನ್ಗೆ ಹೋಗಿದ್ರೆ ತಾನೇ ಗೊತ್ತಾಗೋದು. ಹಾ, ಹೋಗಕ್ಕೆ ಏನ್ ಬೇಕು ಅಂತಾನ. ಏನು ಇಲ್ಲೇನೆ ತುಮಕೂರು ಬೆಂಗಳೂರು ಅನ್ಕೊಂಡ್ಬಿಟ್ಟೇನು ಹೋಗಿ ಫ್ರೀ ಬಸ್ ಬಿಟ್ಟವ್ರೆ, ಬಸ್ನಾಗ ಹೋಗಿ ನೋಡ್ಕೊಂಬರಕ್ಕೆ, ಅದು ಅಮೇರಿಕಾ. ಹಾ, ಹೌದೇನೆ ಜಯಮ್ಮ, ನಿನ್ನ ಅಳಿಯನ್ ಮನೆ ಅಷ್ಟು ದೊಡ್ಡ ಮನೆನಾ? ಹಾ, ನಿನ್ ಸೊಸೆ ಹೇಳ್ತಾ ಇದ್ಲು ತುಂಬಾ ದೊಡ್ಡ ಮನೆ ಅಂತನ. ಏನ್ ಅಷ್ಟೊಂದ್ ದೊಡ್ಡದಾಗಿದ್ಯಾ? ಹಾ, ಹ್ಞೂ ಕಣೆ ಲಸ್ಮಕ್ಕ, ನನ್ ಸೊಸೆ ಹೇಳಿರೋದು ನಿಜಾನೇ ಹೇಳವಳೆ. ಹಾ, ಅಷ್ಟು ದೊಡ್ಡ ಮನೆ ಮತ್ತೀಗ ಏನ್ ಅನ್ಕೊಂಡಿದ್ಯಾ? ಅಮೇರಿಕಾ ಅಳಿಯ ಅಂದ್ರೆ ಇಲ್ಲೇ ಅಷ್ಟು ದೊಡ್ಡ ಮನೆ ಅಂದ್ಮೇಲೆ ಅಮೇರಿಕದಾಗ ಇನ್ನು ಎಷ್ಟು ದೊಡ್ಡ ಮನೆ ಇರ್ಬೋದು ಯೋಚನೆ ಮಾಡು. ಹಾ, ಮುಂದಿನ ವಾರ ಹೋಗ್ತೀನಲ್ಲ, ಅವಾಗೆಲ್ಲ ಫೋಟೋ ಹೊಡೆದು ವಿಡಿಯೋ ಎಲ್ಲ ಮಾಡ್ಕೊಂಬತ್ತೀನಿ ಮೊಬೈಲಾಗೆ, ಎಲ್ಲ ನೋಡಿವ್ರಂತೆ. ಹಾ, ಈಗ ದಾರಿ ಬಿಡ್ರಿ, ನಾವು ಮನೆ ಹತ್ರ ಹೋಗ್ಬೇಕು. ಸರಿ ಸರಿ ಆಯ್ತು ಹೋಗುವಂತೆ. ಅಲ್ಲ, ಅಷ್ಟು ದೊಡ್ಡ ಅಳಿಯ ಅಮೇರಿಕಾ ಅಳಿಯ ನಿಮ್ಮನ್ನ ಕಾಲಲ್ಲಿ ನಡ್ಕೊಂಬರಂಗ್ ಮಾಡ್ಬಿಟ್ಟವನಲ್ಲೇ, ಕಾರ್ ಕಳಿಸ್ಲಿಲ್ವಾ? ಆ, ನಾನೆಲ್ಲೋ ಫಾರಿನ್ ಅಳಿಯ ಕಾರ್ನಾಗ ಬರ್ತೀರಾ, ನೀವೆಲ್ಲಿ ನಡ್ಕೊಂಡ್ ಬರ್ತೀರಾ ಅನ್ಕೊಂಡಿದ್ದೆ. ಜಯ್ಯಾಲ ಇವಳು ಭಾಗ್ಯಮ್ಮ ಹೇಳ್ತಿದ್ಲು, ಅಲ್ಲಿ ಜಯಮ್ಮನು ಜಯಮ್ಮನ ಮಗಳು ಮಾಯ ಬರ್ತಾ ಇದಾರೆ ಅಂತ. ನಾನ್ ಹಂಗಂತಿದ್ದೆ, ಅಯ್ಯೋ ಅವ್ರು ಯಾಕೆ ನಡ್ಕೊಂಡ್ ಬರ್ತಾರೆ, ಅವ್ರು ಬಂದ್ರೆ ಕಾರ್ನಾಗ ಬರ್ತಾರೆ, ಇಲ್ಲ ಹೆಲಿಕಾಪ್ಟರ್ ಬರ್ತಾರೆ ಅಂತ ಹೇಳ್ತಿದ್ದೆ. ಹಾ, ಆದ್ರೆ ನೀವು ನೋಡಿದ್ರೆ ನಡ್ಕೊಂಡೇ ಬರ್ತಿದ್ದೀರಾ, ಅದು ಬ್ಯಾಗ್ನ ತಲೆ ಮೇಲೆ ಕೂತ್ಕೊಂಡು. ಆ ಹೆಲಿಕಾಪ್ಟ್ರು, ಹ್ಞೂ ನನ್ನ ಅಳಿಯ ಹಂಗುನು ಹೆಲಿಕಾಪ್ಟರ್ ಕಳಿಸ್ತೀನಿ ಅತ್ತೆ ನಿಮ್ಮಿಬ್ರನ್ನು ಊರು ಬಿಟ್ಟು ಬರಕ್ಕೆ. ಆದ್ರೆ ಏನ್ ಮಾಡ್ತೀಯ, ನಿಮ್ಮೂರಾಗೆ ಹೆಲಿಕಾಪ್ಟರ್ ಇಳಿಯ ಹಂಗೆ ದೊಡ್ಡ ವಿಶಾಲವಾಗಿರೋ ಜಾಗನೇ ಇಲ್ವಲ್ಲ, ಇನ್ನೇನ್ ಮಾಡ್ತೀರಾ, ಬಸ್ಸಿಗೆ ಹೋಗ್ರಿ, ಕಾರೆಲ್ಲನ ಎಲ್ಲೆಲ್ಲ ಹೋಗಿದಾವೆ ಡ್ಯೂಟಿಗೆ, ಅದಕ್ಕೆ ಬಸ್ಸಿಗೆ ಹೋಗ್ರಿ ಅಂತನ ಬಸ್ಸಿಗೆ ಹತ್ತಿಸ್ ಕಳಿಸ್ತಾ. ಹಾ, ನಮ್ಮೂರಾಗೆ ಹೆಲಿಕಾಪ್ಟರ್ ಇಳಿಯಕ್ ಜಾಗ ಇಲ್ವಲ್ಲ ಲಸ್ಮಕ್ಕ, ಅದಕ್ಕೇನೆ. ಹಾ, ಬಂದ್ಬಿಟ್ರಿ ಇಲ್ಲಿ. ಹೌದೌದು, ಹೆಲಿಕಾಪ್ಟರ್ ಇಳಿಯಕ್ಕೆ ನಮ್ಮೂರಾಗೆ ಜಾಗ ಇಲ್ಲ. ಜಾಗ ಇದ್ದಿದ್ರೆ ಹೆಲಿಕಾಪ್ಟರ್ ಏನು ಏರೋಪ್ಲೇನೇ ತಂದು ಇಳಿಸ್ಬಿಡ್ತಿದ್ಲಲ್ಲ ಜಯಮ್ಮ, ಅಲ್ವೇನೆ ಜಯಮ್ಮ? ಅಂತ ಅಳಿಯನ್ ಪಡೆದಿದೀಯಾ? ಹಾ, ಹೋಗು ಹೋಗು ಅಮೆರಿಕಕ್ಕೆ ಹೋಗುವಂತೆ ನೀನು ಇನ್ನೊಂದು ವಾರ ಬಿಟ್ಟು ನಾವು ಎಲ್ಲಾರು ಬರ್ತೀವಿ ಏರ್ಪೋರ್ಟಿಗೆ ಕಳಿಸ್ಕೊಡಕ್ಕೆ. ಹಾ, ನಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಏರ್ಪೋರ್ಟ್ ಆದ್ರೂ ನೋಡ್ಕೊ ಬರ್ತೀವಿ ನಿಂದ ಇಂದನ. ಆಯ್ತಾಯ್ತು ಕರ್ಕೊಂಡು ಏರ್ಪೋರ್ಟ್ ನೋಡಿ ನೋಡ್ಕೊಂಡು ವಾಪಸ್ ಬರೀರಂತೆ. ಬೆಂಗಳೂರಿಗೆ ಹೋಗಕ್ಕಾದ್ರೂ ದುಡ್ಡ ಹೊಂದಿಸ್ಕೊಳ್ರಿ. ದುಡ್ಡು ಯಾಕೆ ಹೊಂದಿಸ್ಕೊಂತೀರಾ? ಬಸ್ ಫ್ರೀ ಐತಲ್ವಾ? ಗೌರ್ಮೆಂಟ್ ಬಸ್ನಾಗೆ ಬರ್ರಿ ನೀವು. ನಾವೆಲ್ಲನ ನನ್ನ ಅಳಿಯನ್ ಜೊತೆಗೆ ಕಾರ್ನಾಗ ಹೋಗ್ತೀವಿ ಏರ್ಪೋರ್ಟಿಗೆ, ನೀವು ಬಸ್ಸಿಗೆ ಬರ್ರಿ. ಹಾ, ಯಾಕೆಂದ್ರೆ ಕಾರ್ನಾಗೆ ಎಲ್ಲಾನು ಕರ್ಕೊಂಡು ಹೋಗಕ್ಕಾಗಲ್ಲ ನಿಮ್ಮಂತವ್ರನ್ನೆಲ್ಲನ. ಹಾ ಸರಿ ಅಮ್ಮ, ಆಯ್ತು. ಹಾ, ಹೋಗ್ಬಿಟ್ ಬಾ. ಹಾ, ಅಯ್ಯೋ ಏನ್ ರಕ್ಕ ನೀವು ಹಿಂಗೆಲ್ಲ ಪ್ರಶ್ನೆ ಕೇಳ್ತೀರಾ? ಸುಮ್ಮನೆ ನಡ್ರಿ, ನಿಮ್ಗೇನ್ ಅನುಮಾನ? ನನ್ ಗಂಡ ಏನ್ ಸುಳ್ಳು ಹೇಳ್ತಾ ಇದಾರೆ ಅಂತನಾ ನಿಮ್ಮ ಅನುಮಾನ? ಹಾ, ಹಂಗೆಲ್ಲ ಸುಳ್ಳು ಹೇಳೋರಲ್ಲ ಅವರು. ಹಾ, ಸುಮ್ನೆ ನೀವು ಆಳ್ ನೋಡಿ ಯಾವ್ದನ್ನು ಅಳತೆ ಮಾಡಕ್ ಹೋಗ್ಬೇಡ್ರಿ. ಅವ್ರು ಸ್ವಲ್ಪ ಹಂಗಿರ್ಬೋದು, ಆದ್ರೆ ಅವ್ರ ಗುಣ ತುಂಬಾ ಒಳ್ಳೇದು. ಅವ್ರ ಹೃದಯ ಎಷ್ಟು ದೊಡ್ಡದು ಅಂತ ನಿಮ್ಗೇನ್ ಗೊತ್ತೈತಿ? ಹಾ, ಸುಮ್ಮನೆ ನಾವು ಹೋಗ್ರಿ, ಸುಮ್ಮನೆ ತಲೆ ತಿನ್ಬೇಡ್ರಿ, ನಮ್ಗೆ ಸಾಕಾಗೈತೆ. ಹೋಗಿ ರೆಸ್ಟ್ ತಗೋಬೇಕು. ರೆಸ್ಟ್ ತಗೊಂಡು ನಾವೊಂದ್ ಸ್ವಲ್ಪ ಅದೇನೇನೋ ಡಾಕ್ಯುಮೆಂಟ್ಸ್ ಅಂತ ಕಳಿಸ್ಬೇಕು ಅವ್ರಿಗೆ, ಆಧಾರ್ ಕಾರ್ಡು ಫೋಟೋ ಎಲ್ಲ ನಮ್ಮ ಯಜಮಾನ್ರಿಗೆ. ಸುಮ್ಮನೆ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು. ಹಾ, ಕೈಲಾಗ್ದಿದ್ರು ಮಾತ್ ಮಾತ್ರ ಚೆನ್ನಾಗ್ ಆಡ್ತೀರಾ ನೀವು. ಆಯ್ತು ಬಿಡಮ್ಮ, ಹೋಗ್ತೀವಿ. ನೀನ್ ಯಾಕೆ ಹಂಗಾಡ್ತೀಯ? ಅಮೇರಿಕಾ ಸೊಸೆ ಆಗಿದ್ದೀನಿ ಅಂತ ಹೇಳಿ ಹಿಂಗ್ ಮಾತಾಡ್ಬೇಡ. ಹಾ ಮಾಯಾ, ಇವ್ರ ಹತ್ರ ಏನ್ ಮಾತು? ನಡಿ ಸುಮ್ಮನೆ, ಕೆಲ್ಸಕ್ಕೆ ಬರ್ದಾರ ಹತ್ತಾಗೆಲ್ಲ ನಾ ಮಾತಾಡ್ಬಾರ್ದು. ನೀನು ಇವಾಗ ಅಮೇರಿಕಾ ಸೊಸೆ. ಹಾ, ಇಲ್ಲೆಲ್ಲನ ರಾಮನಹಳ್ಳಿ, ತಿಮ್ನಳ್ಳಿ, ಕಮ್ನಳ್ಳಿ ಅಲ್ಲೆಲ್ಲನ ನೀನ್ ಮಾತಾಡ್ಬಾರ್ದು ಹೆಂಗಸ್ರ ಹತ್ರ. ನೀನೇನಿದ್ರು ಫಾರಿನ್ ಫಾರಿನ್ ಇಂಗ್ಲಿಷ್ನಾಗ ಮಾತಾಡ್ಬೇಕು, ಕಲಿ ಕಲಿಬೇಕು. ಹಾ, ನಡಿ ನಡಿ. ಆಯ್ತು ಹೋಗಮ್ಮ, ಇಂಗ್ಲಿಷ್ನಾಗೆ ಮಾತಾಡುವಂತೆ. ನಮ್ಮ ತಳಿ ಜನದ ಹತ್ರ ಮಾತಾಡ್ಬೇಡ. ನೋಡೋಣ ಇದೆಷ್ಟು ದಿನ ನಡೆಯುತ್ತೆ. ಏನೇ ನಿನ್ ಮಾತಿನ ಅರ್ಥ? ಎಷ್ಟು ದಿನ ನಡೆಯುತ್ತೆ ಅಂದ್ರೆ ಸಾಯತಕ್ಕ ನಡೆಯುತ್ತೆ. ಹಾ, ನಮ್ಮ ನೋಡಿ ನೀವು ಹೊಟ್ಟೆ ಉರ್ಕೋಬೇಕು ಅಷ್ಟೇನೆ. ನಿಮ್ಮಿಂದನ ಇದು ಸಾಧ್ಯನೂ ಆಗಲ್ಲ. ಅಮೇರಿಕಾ ನೋಡಕ್ಕೆ ಅಲ್ಲ, ನೋಡಕ್ಕಲ್ಲ, <laughs> ಸುಮ್ನೆ ಏರ್ಪೋರ್ಟ್ಗೆ ಹೋಗಕ್ಕೂ ಆಗಲ್ಲ ನಿಮ್ ಕೈಯಾಗೆ. ಹಾ ಹೌದಮ್ಮ, ನಮ್ಮಂತ ಬಡವರು ಏರ್ಪೋರ್ಟನ್ನು ನೋಡಕ್ಕಾಗಲ್ಲ ಬಿಡು. ಹೋಗು ಹೋಗು. ಅಯ್ಯೋ ಅಲ್ಲ, ಈ ಜಯಮ್ಮಂದು ಈ ಮಾಯಂದನು ಆರಾಟ ನೋಡಕ್ ಆಗ್ತಿಲ್ಲ ಕಣೆ. ಅವನೇನು ಏನ್ ಕತ್ತಿಯೋ ಎಂತವನು, ಕಳ್ಳಿದ್ದಂಗೆ ಇದ್ದಾನೆ. ಅವ್ನು ಹೇಳೋದ್ ನಿಜವೋ ಸುಳ್ಳು? ನನಗಂತೂ ಅವ್ನು ನೋಡಿರೆ ಕಳ್ಳನೇ, ಜೈಲಿಂದ ತಪ್ಪಿಸ್ಕೊಂಡ್ ಬಂದಿರೋ ತರ ಇದ್ದಾನೆ. ಹಾ, ಇವು ಆರ ಆಡ್ತವೆ, ಅಮೇರಿಕಾ ಅಮೇರಿಕಾ ಅಂತಾನೆ ಎರಡನು. ಬಾರೆ ಭಾಗ್ಯಮ್ಮ, ಈಗಿನ ಆಟ ಶುರುವಾಗೈತೆ, ಮುಂದೆ ಏನಾಗುತ್ತೆ ಅಂತ ನೋಡೋಣ ಬಾ. ಇನ್ನೊಂದು ವಾರ ಹೋದ್ಮೇಲೆ ಗೊತ್ತಾಗುತ್ತೆ ಇವ್ರು ಹೇಳೋದು ನಿಜನೋ ಸುಳ್ಳು ಅಂತಾನ. ಹಾ ಬಾ, ನಮ್ಗೆ ಯಾಕೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗೋಣ ನಾವು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.